ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಡಿಯಾದಲ್ಲಿ ಒಂದು ಸಾವಿರದ ಐನೂರ ಎಪ್ಪತ್ತೆರಡು ಸಿನಿಮಾಗಳು ರಿಲೀಸ್ ಆಗಿದೆ. ಅದರಲ್ಲಿ ಕೆಲವು ಮೂವಿಗಳು ಜಾಸ್ತಿ ಬಜೆಟ್ ಅಲ್ಲಿ ನಿರ್ಮಾಣವಾಗಿ ಡಿಸಾಸ್ಟರ್ ಹಾಗೂ ಫ್ಲಾಪ್ ಆಗಿದೆ. ಇನ್ನು ಹಲವಾರು ಮೂವಿಗಳು ಜಾಸ್ತಿ ಬಜೆಟ್ ಅಲ್ಲಿ, ಅಂದ್ರೆ ಒಂದು ಹಂಡ್ರೆಡ್ ಕ್ರೋರ್ ಅಲ್ಲಿ ನಿರ್ಮಾಣವಾಗಿ ಅದಕ್ಕಿಂತನೂ ಜಾಸ್ತಿ ಕಲೆಕ್ಷನ್ ಮಾಡಿದೆ. ಇನ್ನು ಇನ್ನೊಂದು ಕಡೆಯಿಂದ ಇಪ್ಪತ್ತು ಕೋಟಿಗಿಂತಲೂ ಕಡಿಮೆ ಬಜೆಟ್ ಹಾಕಿ ನೂರು ಕೋಟಿಗಿಂತನೂ ಜಾಸ್ತಿ, ಎಂಬತ್ತು ಕೋಟಿಗಿಂತನೂ ಜಾಸ್ತಿ ಕಲೆಕ್ಷನ್ ಮಾಡಿದ ಸಿನಿಮಾಗಳು ಹಲವಾರು ಇವೆ. ಅವು ಯಾವೆಲ್ಲ ಮೂವಿ ಎಂಬುದರ ಬಗ್ಗೆ ಬನ್ನಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಒಂದು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡಿ. ನಂಬರ್ ಫೈವ್, ಅನ್ ಪಾವಂ ಫಲದೊದ್ದು. ಇದು ರಿಯೋ ರಾಜ್ ಅವರ ನಿರ್ಮಾಣದಲ್ಲಿ ಆದ ತಮಿಳಿನ ಚಿತ್ರ. ಈ ಸಿನಿಮಾವು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆಗಿದೆ. ಇಲ್ಲಿ ಹುಡುಗ ಹಾಗೂ ಹುಡುಗಿಯು ಅರೇಂಜ್ ಮ್ಯಾರೇಜ್ ಆಗ್ತಾರೆ. ಅರೇಂಜ್ ಮ್ಯಾರೇಜ್ ಆದ್ಮೇಲೆ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ, ಅದೇ ಮೂವಿ ಆಗಿದೆ. ಇದು ತಮಿಳು ಚಿತ್ರ ಆಗಿರೋದ್ರಿಂದ ಒ ಟಿ ಟಿಯಲ್ಲಿ ರಿಲೀಸ್ ಆಗಿದೆ. ನೀವು ಕನ್ನಡ ಬೇಕಾದ್ರೂ ಸೆಲೆಕ್ಟ್ ಮಾಡಿ ಕನ್ನಡದಲ್ಲಿ ಡಬ್ಬೆಡ್ ಕೂಡ ನೋಡಬಹುದು. ಇನ್ನು ಈ ಮೂವಿಯ ಬಜೆಟ್ ವಿಷಯಕ್ಕೆ ಬರುವುದಾದರೆ, ಈ ಮೂವಿ ಟೋಟಲ್ ಆಗಿ ಫೈವ್ ಕ್ರೋರ್ ಬಜೆಟ್ ಅಲ್ಲಿ ನಿರ್ಮಾಣವಾಗಿದೆ. ಇದು ಟೋಟಲ್ ಆಗಿ ವರ್ಲ್ಡ್ ವೈಡ್ ಕಲೆಕ್ಷನ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ಕ್ರೋರ್ ಕಲೆಕ್ಷನ್ ಮಾಡಿದೆ. ನಂಬರ್ ಫೋರ್, ಅಲಪ್ಪುಳ ಜಿಮ್ಖಾನ. ಇದು ಖಲೀದ್ ರೆಹಮಾನ್ ಅವರ ಡೈರೆಕ್ಷನ್ ಅಲ್ಲಿ ನಿರ್ಮಾಣವಾದ ಮಲಯಾಳಂ ಮೂವಿ ಆಗಿದೆ. ಸ್ನೇಹಿತರ ಗುಂಪೊಂದು ಟ್ವೆಲ್ತ್ ಪಾಸ್ ಮಾಡದೆ ಬಾಕ್ಸಿಂಗ್ ಕೋಟಾದಲ್ಲಿ ಆಡಿ ಅಡ್ಮಿಷನ್ ಮಾಡಿಸ್ಕೊಳ್ಳುವುದೇ ಸಿನಿಮಾದ ಪ್ಲಾಟ್ ಆಗಿದೆ. ಇನ್ನು ಈ ಮಲಯಾಳಂ ಮೂವಿಯ ಬಜೆಟ್ ಹಾಗೂ ಕಲೆಕ್ಷನ್ ವಿಚಾರಕ್ಕೆ ಬರೋದಾದ್ರೆ, ಇದು ಟೋಟಲ್ ಆಗಿ ಟ್ವೆಲ್ ಕ್ರೋರ್ ಬಜೆಟ್ ಅಲ್ಲಿ ನಿರ್ಮಾಣವಾದ ಸಿನಿಮಾ ಆಗಿದೆ. ಹಾಗೂ ಇದರ ವರ್ಲ್ಡ್ ವೈಡ್ ಕಲೆಕ್ಷನ್ ಬಂದ್ಬಿಟ್ಟು ಎಪ್ಪತ್ತೊಂದು ಕೋಟಿ ಕಲೆಕ್ಷನ್ ಮಾಡಿದೆ. ಹಾಗೂ ಇಂಡಸ್ಟ್ರಿಯಲ್ಲೇ ಬ್ಲಾಕ್ ಬಸ್ಟರ್ ಮೂವಿಯಾಗಿ ಮೂಡಿ ಬಂದಿದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಡಿ ಎಸ್ ಈರೆ. ಇದು ರಾಹುಲ್ ಸದಾಶಿವ ಅವರ ಡೈರೆಕ್ಷನ್ ಅಲ್ಲಿ ನಿರ್ಮಾಣವಾದ ಹಾರರ್ ಥ್ರಿಲ್ಲರ್ ಮಲಯಾಳಂ ಮೂವಿ ಆಗಿದೆ. ರಾಹುಲ್ ಅನ್ನೋ ಒಬ್ಬ ಪರ್ಸನ್ ಇರ್ತಾನೆ. ಆ ಪರ್ಸನ್ ತುಂಬಾ ರಿಚ್ ಆಗಿರುತ್ತೆ, ಎಲ್ಲಾನು ಈಸಿಯಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಒಮ್ಮೆನೆ ಅವನ ಮನೆಯಲ್ಲಿ ಯಾರೋ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇದೇ ಕಥೆಯ ಒಂದು ಪ್ಲಾಟ್ ಆಗಿದೆ. ಇನ್ನು ಈ ಮೂವಿಯ ಬಜೆಟ್ ವಿಚಾರಕ್ಕೆ ಬರೋದಾದ್ರೆ, ಈ ಮೂವಿಯು ಅಪ್ರಾಕ್ಸ್ ಒಂದು ಇಪ್ಪತ್ತು ಕೋಟಿಯಲ್ಲಿ ಈ ಮೂವಿ ನಿರ್ಮಾಣವಾಗಿದೆ. ಹಾಗೂ ವರ್ಲ್ಡ್ ವೈಡ್ ಅಲ್ಲಿ ಕಲೆಕ್ಷನ್ ಬಂದ್ಬಿಟ್ಟು ಏಯ್ಟಿ ಟೂ ಕ್ರೋರ್ ಮಾಡಿದೆ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಲಯಾಳಂ ಮೂವಿಯಲ್ಲಿ ಈ ಮೂವಿ ಬ್ಲಾಕ್ ಬಸ್ಟರ್ ಮೂವಿ ಅಂತ ಹೇಳ್ಬೋದು. ನೀವೇನಾದ್ರೂ ಇನ್ನೂ ಈ ಮೂವಿ ನೋಡಿಲ್ಲ ಅಂದ್ರೆ ಓ ಟಿ ಟಿಯಲ್ಲಿ ಅವೈಲೇಬಲ್ ಇದೆ. ಕನ್ನಡ ಲ್ಯಾಂಗ್ವೇಜ್ ಅಲ್ಲೂ ಕೂಡ ನೋಡಬಹುದು. Number two, tourist family. ಇದು ಹರೀಶ್ ಅವರ ಡೈರೆಕ್ಷನ್ ಅಲ್ಲಿ ನಿರ್ಮಾಣವಾದ ತಮಿಳಿನ ಎರಡ್ ಸಾವಿರದ ಇಪ್ಪತ್ತೈದರ ಸಿನಿಮಾ ಆಗಿದೆ. ಶ್ರೀಲಂಕಾದ ಒಂದು ಫ್ಯಾಮಿಲಿ ಒಂದು ಶ್ರೀಲಂಕಾವನ್ನು ಬಿಟ್ಟು ಇಂಡಿಯಾಗೆ ಇಲ್ಲಿಗಲ್ ಆಗಿ ಬರ್ತಾರೆ. ಇದೇ ಕಥೆಯ ಪ್ಲಾಟ್ ಆಗಿದೆ. ಈ ಮೂವಿ ಕೂಡ ಒ ಟಿ ಟಿಯಲ್ಲೇ ಅವೈಲೇಬಲ್ ಇದೆ. ನಿಮ್ಗೆ ಏನಾದ್ರೆ ಮಲಯಾಳಂ, ತಮಿಳು ಎಲ್ಲ ಬರೋದಿಲ್ಲ ಆದ್ರೆ ಕನ್ನಡ ಅಂತ ಸೆಲೆಕ್ಟ್ ಮಾಡಿ ಕನ್ನಡದಲ್ಲಿ ಕೂಡ ಈ ಮೂವಿಯನ್ನು ಒ ಟಿ ಟಿಯಲ್ಲಿ ನೋಡ್ಬೋದು. ಇನ್ನು ಇದರ ಮೂವಿಯ ಬಜೆಟ್ ಹಾಗೂ ಕಲೆಕ್ಷನ್ ವಿಚಾರಕ್ಕೆ ಬರುವುದಾದ್ರೆ, ಇದರ ಬಜೆಟ್ ಅಪ್ರಾಕ್ಸ್ ಒಂದು ಹದಿನೈದು ಕೋಟಿಯಲ್ಲಿ ನಿರ್ಮಾಣವಾದ ಮೂವಿ ಆಗಿದೆ. ಟೋಟಲ್ ಆಗಿ ವರ್ಲ್ಡ್ ವೈಡ್ ಕಲೆಕ್ಷನ್ ಬಂದ್ಬಿಟ್ಟು ಎಂಬತ್ತೇಳು ಕೋಟಿ ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಆಗಿದೆ ತಮಿಳಿನಲ್ಲಿ. ಮಲಯಾಳಂ, ತಮಿಳು ಆಯ್ತು. ಇನ್ನು ಕನ್ನಡ ವಿಷಯಕ್ಕೆ ಬರೋದಾದ್ರೆ ಸು ಫ್ರಮ್ ಸೋ ನಂಬರ್ ಒನ್ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲೋ ಬಜೆಟ್ ಅಲ್ಲಿ ಆಲ್ ಟೈಮ್ ಬ್ಲಾಕ್ ಬಸ್ಟರ್ ಕನ್ನಡದ ಮೂವಿ ಈ ಸು ಫ್ರಮ್ ಸೋ ಆಗಿದೆ. ಇನ್ನು ಈ ಮೂವಿಯ ಬಜೆಟ್ ಹಾಗೂ ಕಲೆಕ್ಷನ್ ವಿಚಾರಕ್ಕೆ ಬರೋದಾದ್ರೆ, ಇದು ಟೋಟಲ್ ಆಗಿ ಐದು ಕೋಟಿಯ ಬಜೆಟ್ ಅಲ್ಲಿ ನಿರ್ಮಾಣವಾದ ಮೂವಿ ಆಗಿದೆ. ಹಾಗೂ ಇದರ ಕಲೆಕ್ಷನ್ ಬಂದ್ಬಿಟ್ಟು ಟೋಟಲ್ ಆಗಿ world wide collection one nought eight crore collection ಮಾಡಿದೆ. ಇಂಡಿಯಾದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲೋ ಬಜೆಟ್ ಅಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿದ ಕನ್ನಡ ಮೂವಿಗಳ ಲಿಸ್ಟ್ ಅಲ್ಲಿ ಇದು ಕೂಡ ಒಂದು ಆಗಿದೆ.